ನಮಸ್ಕಾರ ಕರ್ನಾಟಕ Chanakya NEWS ವೀಕ್ಷಕರೊಂದಿಗೆ ನಾನು ಮುತ್ತನೇರ್ಗೊಪ್ಪ. ಬಾಗಲಕೋಟೆ ಜಿಲ್ಲೆ ಬದಾಮಿ ತಾಲೂಕಿನ ಮುರುಗೇಶ್ ನಿರಾಣಿಯವರ ಎಂ ಆರ್ ಎನ್ ಶುಗರ್ಸ್ ಕಲ್ಲಾಪುರ ಮೂರನೇ ಘಟಕದ ಫ್ಯಾಕ್ಟರಿಯಲ್ಲಿ ರೈತರ ಮೇವನ್ನು ಅನ್ಲೋಡ್ ಮಾಡದೆ ರೈತರನ್ನು ಕಾಯಿಸುತ್ತಿರುವ ಫ್ಯಾಕ್ಟರಿ ಮಾಲಕರು. ಬಾಗಲಕೋಟೆ ಜಿಲ್ಲೆ ಬದಾಮಿ ತಾಲೂಕಿನ ಕುಳಗೇರಿ ಕ್ರಾಸ್ ಹತ್ತಿರ ಇರುವ ಕಲ್ಲಾಪುರ ಗ್ರಾಮದಲ್ಲಿ ಎಂ ಆರ್ ಎನ್ ಶುಗರ್ಸ್ ಅಡಿಯಾಳದಲ್ಲಿ ನೂತನವಾಗಿ ಅನುಷ್ಠಾನ ಆಗಿರುವ true alert bio energy limited ಘಟಕ ಮೂರು ಫ- ಕಲ್ಲಾಪುರ್ ಫ್ಯಾಕ್ಟರಿಯ ಸಿಹಿಜೋಳ ಮೇವಿನ ತಳಿಯಿಂದ ಇಥನಾಲ್ ಉತ್ಪಾದನೆ ಮಾಡುವ ದೂರದೃಷ್ಟಿಯಿಂದ ಪ್ರಾಯೋಗಿಕವಾಗಿ ಈಗಾಗಲೇ ಎಂ ಆರ್ ಎನ್ ಶುಗರ್ಸ್ ಅಡಿಯಾಳದಲ್ಲಿ ಪ್ರಾರಂಭ ಆಗಿದ್ದು ವಿಷಯ. ಸುಮಾರು ಐದುನೂರು ಎಕರೆ ರೈತರಿಗೆ ಸಿಹಿಜೋಳ ಮೇವನ್ನು ಬೆಳೆದು ಇದರಿಂದ ಇಥನಾಲ್ ತಯಾರು ಮಾಡುವ ದೂರದೃಷ್ಟಿಯಿಂದ ಇವತ್ತಿನ ದಿವಸ ಕಾರ್ಖಾನೆಯ ಮಾಲಕರು ಒಂದು ಸಂಕಲ್ಪ ಮಾಡಿದಾಗ ಇಲ್ಲಿ ಅದಕ್ಕೊಂದು ಹೆಸರು ಇಡ್ತಾರೆ. ಅದು ಏನು ಹೆಸರು ಅಂತಂದರೆ ಟ್ರೂ ಅಲರ್ಟ್ ಬಯೋ ಎನರ್ಜಿ. ಈ ಒಂದು ಅಡಿಯಾಳದಲ್ಲಿ ರೈತರಿಗೆ ಹಸಿಮೇವನ್ನು ಬೆಳೆಯೋದಕ್ಕೆ ರೈತರಿಗೆ ಕೊಡ್ತಾರೆ. ಆದರೆ ರೈತರು ತನ್ನ ಕಾಲಾವಧಿ ಮುಗಿದ ಮೇಲೆ ಫ್ಯಾಕ್ಟ್ರಿಗೆ ಟ್ರ್ಯಾಕ್ಟರ್ ಮುಖಾಂತರ ಲೋಡ್ ಮಾಡಿಕೊಂಡು ಫ್ಯಾಕ್ಟ್ರಿ ಹತ್ತಿರ ಬಂದಾಗ ಯಾರೂ ಇಲ್ಲ, ಹೇಳೋರಿಲ್ಲ, ಕೇಳೋರಿಲ್ಲ, ನಿಮ್ಮ ಮೇವಿಗೆ ಯಾವುದೇ ರೀತಿಯಿಂದ ಅನ್ಲೋಡ್ ಮಾಡೋರು ದಿಕ್ಕೇ ಇಲ್ಲ. ಇಂಥ ಪರಿಸ್ಥಿತಿ ಇರ್ತಕ್ಕಂಥ ಟ್ರೂ ಅಲರ್ಟ್ ಬಯೋ ಎನರ್ಜಿಯ ಕಂಪನಿಯ ಮಾಲಕರು ಸುಮಾರು ನೂರಾರು ಟ್ರ್ಯಾಕ್ಟರ್ಗಳು ಇವತ್ತಿನ ದಿವಸ ಎರಡು ದಿನಗಳಿಂದ ಸತತ ಕಾಯ್ತಾ ಇದ್ದಾರೆ. ರೈತರ ಬಗ್ಗೆ ಇವ್ರಿಗೆ ಯಾವ ರೀತಿ ಕಾಳಜಿ ಅಂತ ಹೇಳ್ಬೋದು. ಆ ರೈತರ ಸಮಯವೇನು, ರೈತರು ಹಸಿ ಮೇವನ್ನು ಮಾರಾಟ ಮಾಡಲಿಕ್ಕೆ ಬಂದಂಥ, ಅದನ್ನು ತೂಕ ಮಾಡಲಿಕ್ಕೆ ಬಂದಂಥ ಮಾಯಿಶ್ಚರ್ ಆವಿಯಾಗಿ ರೈತರ ಮೇವಿಗೆ ಯಾವುದು ನಷ್ಟ ಆಗುತ್ತೆ, ನಷ್ಟತೆ, ಆರ್ಥಿಕತೆ ನಷ್ಟತೆ ಬಗ್ಗೆ ಯಾವುದೇ ರೀತಿಯಿಂದ ಚಿಂತೆ ಮಾಡ್ದೇ ವಿಚಾರ ಮಾಡದೇ ಇರುವಂಥ ಕಾರ್ಖಾನೆ ಮಾಲಕರು ರೈತರನ್ನು ಎಷ್ಟು ಸಂಕಷ್ಟಕ್ಕೆ ತಳ್ತಾ ಇದ್ದಾರೆ. ನಿರ್ಲಕ್ಷ್ಯತೆಯನ್ನು ನೋಡ್ತಾ ಇದ್ದಾರೆ ದೃಶ್ಯದಲ್ಲಿ. ರೈತರು ಹೋರಾಟ ಮಾಡಬೇಕಾಗಿದೆ. ತಾವು ಕಷ್ಟಪಟ್ಟು ನೀವು ಹೇಳಿದ ಮೇಲೆ ನೀವು ಮೇವನ್ನು ಖರೀದಿ ಮಾಡ್ತೀರಿ ಅಂತ ಹೇಳಿ ನಿಮಗೆ ಬೀಜ ಕೊಟ್ಟು ಬೆಳೆಸಾಕಿ ಹೇಳಿ ಮಾರಾಟ ಮಾಡಲಿಕ್ಕೆ ಬಂದು ನಿಮ್ಮ ತೂಕ ಮಾಡಲಿಕ್ಕೆ ನಿಮ್ಮ ಫ್ಯಾಕ್ಟ್ರಿ ಬಂದರೆ ಅನ್ಲೋಡ್ ಮಾಡ್ದೇ ಎರಡು ದಿನಗಳಿಂದ ಕಾಯಿಸ್ತಿರಲ್ಲ, ನಿಮಗೇನು ಅನಿಸುತ್ತೆ? ಮಾನವೀಯತೆ ಇಲ್ಲೇನ್ರಿ ನಿಮಗೆ? ರೈತರ ಸಮಯಕ್ಕೆ ಬೆಲೆ ಏನೇನ್ರಿ? ರೈತರ ವ್ಯವಸ್ಥೆಗೆ ಬೆಲೆ ಏನೇನ್ರಿ? ಏನು ಮುರುಗೇಶ್ ನಿರಾಣಿ ಅವರಿಗೆ ಭಾಳಷ್ಟು ಸಾಕಷ್ಟು ಬಾರಿ ಈಗ ಟ್ರೂ ಅಲರ್ಟ್ ಬಯೋ ಎನರ್ಜಿನ ನಾವು ಈಗಾಗಲೇ ಕಳೆದ ಒಂದು ಎರಡು ಮೂರು ತಿಂಗಳಿಂದ ಪರಿಸರ ಸಾರ್ವಜನಿಕ ಆಲಿಕೆ ಸಭೆಯಲ್ಲಿ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರದ ಕರ್ನ ಅಡಿಯಾಳದಲ್ಲಿ ಮಾಲಿನ್ಯ ನಿಯಂತ್ರಣ ಮಂಡಳಿಯವರಿಗೆ ನೀವು ಯಾವುದೇ ರೀತಿಯಿಂದ ಕಾನೂನಾತ್ಮಕವಾಗಿ ನೀವು ಪರವಾನಗಿ ಪಡೆದಿಲ್ಲ. ಟ್ರೂ ಅಲರ್ಟ್ ಬಯೋ ಎನರ್ಜಿ ನೀವು ಪರಿಸರದ ಮಾಲಿನ್ಯ ನಿಯಂತ್ರಣ ಮಂಡಳಿಯವರು ಕೇಂದ್ರ ಸರ್ಕಾರ ನಿಮಗೆ ಹೇಳಿದ್ರು, ನೀವು ಯಾವುದೇ ರೀತಿಯಿಂದ ಈ ಫ್ಯಾಕ್ಟ್ರಿ ಮಾಡೋಕ್ಕೆ ನಿಯೋಜನೆ ಮಾಡೋಕ್ಕೆ ನೀವು ಯಾವುದೇ ರೀತಿಯಿಂದ ಪರವಾನಗಿ ಪಡೆದಿಲ್ಲ.
ರೈತರನ್ನ ಅಭಿಪ್ರಾಯ ತಗೊಳ್ಳಿ, ಸಾರ್ವಜನಿಕ ಅಭಿಪ್ರಾಯಗಳನ್ನು ತಗೊಳ್ಳಿ ಅಂತ ಸಾಕಷ್ಟು ಬಾರಿ ಇದನ್ನು ಸಾರ್ವಜನಿಕ ಸಭೆಗಳನ್ನು ಆಲಿಕೆ ಸಭೆ ಮಾಡಿದಾಗೂ ನೀವು ಯಾವುದೇ ರೀತಿಯಿಂದ ರೈತರ ಅಭಿಪ್ರಾಯಗಳನ್ನು ತೆಗೆದುಕೊಳ್ಳಿಲ್ಲ. ಸಾಕಷ್ಟು ಆ, ಪರಿಸರದ ಮೇಲೆ ಸಾಗುವಂಥದ್ದು ನಷ್ಟವನ್ನು ನೀವು ಎದುರಿಸೋದಕ್ಕಾಗಿ ಯಾವುದೇ ರೀತಿಯಿಂದ ಆಧುನಿಕ ತಂತ್ರಜ್ಞಾನದ ಅಳವಡಿಕೆನೇ ಆಗಲಿ, ರೈತರಿಗೆ ನೀವು ದಿಕ್ಕು ತಪ್ಪಿಸಿ ಪರಿಸರ ಮಾಲಿನ್ಯ ನಿಯಂತ್ರಣ ಮಂಡಳಿಯವರಿಗೆ ಕಣ್ಣಾಗ ಮಣ್ಣು ಉಗ್ಗುದಲ್ದೇ ರೈತರಿಗೆ ನೀವು ಚಕ್ಕಂದ ಆಡುವಂಥದ್ದು, ಮಾನಸಿಕವಾಗಿ ರೈತರ ಆರೋಗ್ಯದ ಮೇಲೆ, ರೈತರ ಒಂದು ಆರೋಗ್ಯದ ಹಿತದೃಷ್ಟಿಯಿಂದ ಆಗಲಿ, ಎಲ್ಲ ದೃಷ್ಟಿಯಿಂದನೂ ರೈತರನ್ನು ನೀವು ಕಮರ್ಷಿಯಲ್ ಆಗಿ ಬಳಕೆ ಮಾಡ್ಕೊಳ್ತಾ ಇದ್ದಾರೆ. ಎಂ ಆರ್ ಎನ್ ಶುಗರ್ಸ್ ಕಂಪ್ನಿಯ ಎಲ್ಲ ವ್ಯವಸ್ಥಾಪಕರಲ್ಲಿ, ಎಲ್ಲ ಸಿಬ್ಬಂದಿಗಳು ಹೇಳ್ತೀನಿ, ತತ್ಕ್ಷಣವಾಗಿ ರೈತರಿಗೆ ಯಾವುದೇ ರೀತಿಯಿಂದ ಅಗೌರವವಾಗಿ ಏನಾದರೂ ನಡ್ಕೊಂಡ್ರೆ, ಅವ್ರು ಏನಾದರೂ ಬೆಳೆದ ಮ ವ- ಯಾವುದೇ ರೀತಿಯ ಕಬ್ಬಾಗಲಿ ಅಥವಾ ಈ ಹಸಿ ಮೇವು ಸಿಹಿ ಜೋಳದ ಏನು ಇವತ್ತಿನ ಮಾರಾಟಕ್ಕೆ ತಯಾರಾಗಿದ್ದಾರಲ್ಲ, ಸಿ ಎನ್ ಜಿ ಏನು ಎಥನಾಲ್ ಪ್ರೊಡಕ್ಷನ್ ಮಾಡುವಂಥ ಅದಕ್ಕೆ ಏನು ತಂದು ಕೊಟ್ಟಿದ್ದಾರಲ್ಲ, ತತ್ಕ್ಷಣವಾಗಿ ಇದನ್ನು ನಿಲ್ಲಿಸ್ಬೇಕು. ಅವರು ಅನ್ಲೋಡ್ ಮಾಡಿ ಕೊಡದೇ ಇದ್ದರೆ ಮುಂದಿನ ದಿನಮಾನದಲ್ಲಿ ಉಗ್ರವಾಗಿ ನಿಮ್ಮ ವಿರುದ್ಧವಾಗಿ ಕಾನೂನಾತ್ಮಕವಾಗಿ ಪರಿಸರ ಸಾರ್ವಜನಿಕ ಆಲಿಕೆ, ಆ, ನಾವೆಲ್ಲ ಸಾರ್ವಜನಿಕರು, ನಮ್ಮ ಯಾವುದೇ ಸಾರ್ವಜನಿಕ ಸಭೆ ಮಾಡಿಲ್ಲ, ಅಭಿಪ್ರಾಯಗಳನ್ನು ಪಡೆದೇನೆ ಕಾರ್ಖಾನೆ ತಯಾರು ಮಾಡಿದಂಥ ಮಾಲಕರ ಮ್ಯಾಗೆ ಮುಂದಿನ ದಿನಮಾನದಲ್ಲಿ ಉಗ್ರ ಹೋರಾಟ ಮಾಡಲಾಗುತ್ತದೆ ಎಂದು ರೈತರಿಗೆ ಸಾಕಷ್ಟು ಆಕ್ರೋಶದ ವ್ಯಕ್ತಪಡಿಸಿದ್ದಾರೆ. ಚಾಣಕ್ಯ ನ್ಯೂಸ್ ವೀಕ್ಷಕರೊಂದಿಗೆ ನಾನು ಮುತ್ತನೇರ್ಗೊಪ್ಪ.
ಚಾಣಕ್ಯನ ಛಲ ಜನರ ಪರ, ಸದಾ ಶುದ್ಧ ಸುದ್ದಿಗಳೊಂದಿಗೆ ನಿಮ್ಮ ಚಾಣಕ್ಯ ನ್ಯೂಸ್.